ಉತ್ತರದಲ್ಲಿ ಉತ್ತುಂಗ ಹಿಮವಂತ, ದಕ್ಷಿಣದ ತುದಿಯಲ್ಲಿ ಅಗಾಧ ಶರದಿ. ತಾಯಿಯ ಶಿರದಲ್ಲಿ ಸದಾ ಹಿಮವರ್ಷ, ತಾಯಿಯ ಚರಣದಲ್ಲಿ ನೀಲ ಬಿಂದುವಿನ ಜಲಸ್ಪರ್ಶ. ಒಂದೆಡೆ ದಟ್ಟ ಕಾಡು, ಇನ್ನೊಂದೆಡೆ ವಿಶಾಲ ನದಿ ಬಯಲು. ಎತ್ತ ನೋಡಿದರತ್ತ ಸುಂದರವಾದ ಹಚ್ಚ ಹಸುರಿನ ಲೋಕ, ಮತ್ತೊಂದೆಡೆ ಬೆಟ್ಟ ಗುಡ್ಡಗಳ ಸಾಲು ಸಾಲು. ಇದು ನನ್ನ ಭಾರತ, ಇದು ನನ್ನ ಭಾರತ. ಆ ತಾಯಿಗೆ ಶಿರಬಾಗಿ ನಮಿಸುತ್ತಾ, ಇಲ್ಲಿ ನಾವೆಲ್ಲರೂ ಸುರಕ್ಷಿತ, ಇಲ್ಲಿ ನಾವೆಲ್ಲರೂ ಸುರಕ್ಷಿತ. ವೇದಿಕೆ ಮೇಲಿರುವ ಎಲ್ಲ ಹಿರಿಯರಿಗೆ ನನ್ನ ಶ್ರದ್ಧಾಪೂರ್ವಕ ನಮನಗಳು ಮತ್ತು ನನ್ನ ಎಲ್ಲ ಗೆಳೆಯ ಗೆಳತಿಯರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ಹೌದು, ನಾವು ನಮ್ಮ ತಾಯಿ ಭಾರತೀಯ ಮಡಿಲಲ್ಲಿ ಇಂದು ಬೆಚ್ಚಗೆ ಸುರಕ್ಷಿತವಾಗಿ ಇದ್ದೇವೆ. ಇದಕ್ಕೆ ಕಾರಣ ನಮ್ಮೀ ಸ್ವತಂತ್ರ ಭಾರತ. ಇದಕ್ಕೆ ಕಾರಣ ನಮ್ಮೀ ಸ್ವತಂತ್ರ ಭಾರತ. ಭ- ಭಾರತದ ಸ್ವತಂತ್ರಕ್ಕಾಗಿ ಆ ಹೋರಾಟಗಾರರು ಯಾವ ರೀತಿ ಹೋರಾಟ ಮಾಡಿದರು, ಯಾವ ರೀತಿ ಹೋರಾಟ ನಡೆಯಿತು ಅನ್ನುವುದನ್ನು ವಿವರಿಸುವಷ್ಟು ಅನುಭವ ನನ್ನದಲ್ಲ. ಹೋರಾಟಗಾರರನ್ನು ಕಂಡಿಲ್ಲ, ಹೋರಾಟವನ್ನು ನೋಡಿಲ್ಲ, ಬರೀ ಕೇಳಿ ತಿಳಿದಿದ್ದೇನೆ, ಓದಿ ತಿಳಿದಿದ್ದೇನೆ. ಆ ಜ್ಞಾನದ ಹರವಿನಲ್ಲಿ ನನ್ನ ಕೆಲವು ಮಾತನಾಡಲು ಬಯಸುತ್ತೇನೆ. ಪರತಂತ್ರದಿಂದ ಸ್ವತಂತ್ರಕ್ಕಾಗಿ ಭಾರತೀಯರ ತ್ಯಾಗ, ಬಲಿದಾನ, ಹೋರಾಟ ಅದಮ್ಯವಾದದ್ದು, ಅಗಾಧವಾದದ್ದು. ಅವರನ್ನು ನೆನಪಿಸಿಕೊಳ್ಳುವುದು ಈ ಸಂದರ್ಭದಲ್ಲಿ ಅನಿವಾರ್ಯವಾಗಿದೆ. ಸ್ವತಂತ್ರಕ್ಕಾಗಿ ಹೋರಾಡಿದ ಹಲವಾರು ಮಹನೀಯರನ್ನು ನಾವು ಸ್ಮರಿಸಬೇಕಿದೆ. ಅದು ಇಂದಿನ ಅಗತ್ಯವೂ ಕೂಡ. ಬರೀ ಇಪ್ಪತ್ನಾಲ್ಕು ವರ್ಷದ ವಯಸ್ಸು, ಬದುಕಿ ಬಾಳುವ ವಯಸ್ಸು, ಸಾಯುವ ವಯಸ್ಸೇನಲ್ಲ. ನೇಣುಗಂಬಕ್ಕೆ ಏರುವ ಸಂದರ್ಭದಲ್ಲಿ ನೇಣಿನ ಹಗ್ಗಕ್ಕೆ ಮುತ್ತಿಟ್ಟು ತನ್ನ ಪ್ರಾಣವನ್ನು ಪಣಕ್ಕಿಟ್ಟವರು ಭಗತ್ ಸಿಂಗ್. ಅಂತಹ ಮಗನನ್ನು ಈ ದೇಶಕ್ಕೆ ಕೊಡುಗೆ ಕೊಟ್ಟ ತಾಯಿ ವಿದ್ಯಾವತಿ ಅವರಿಗೆ ನಮಿಸುತ್ತಾ, ನಾನು ಸ್ವತಂತ್ರವಾಗಿದ್ದೇನೆ, ನಾನು ಎಂದಿಗೂ ಸ್ವತಂತ್ರವಾಗಿಯೇ ಸಾಯುತ್ತೇನೆ. ನಾನು ಎಂದೂ ಪೊಲೀಸ್ ಠಾಣೆಗೆ ಹೋಗುವುದಿಲ್ಲ, ನಾನು ಎಂದೂ ಪೊಲೀಸರ ಕೈಗೆ ಸಿಗುವುದಿಲ್ಲ, ಪೊಲೀಸರ ಕೈಗೆ ಸಿಗುವುದಿಲ್ಲ. ನಾನು ನನ್ನ ಬಳಿ ಒಂದು ಬಂದೂಕು ಇರುತ್ತದೆ. ಬಂದೂಕಿನಲ್ಲಿ ಎಂಟು ಗುಂಡುಗಳಿರುತ್ತವೆ, ಮತ್ತೆಂಟು ನನ್ನ ಜೇಬಿನಲ್ಲಿರುತ್ತವೆ. ಹದಿನೈದು ಶತ್ರುಗಳ ಎದೆಗೆ, ಒಂದು ನನ್ನ ಕೆನ್ನೆಗೆ ಎಂದು ಬ್ರಿಟಿಷರಿಗೆ ದಿಟ್ಟತನದಿಂದ ಗುಡುಗಿದವರು ಚಂದ್ರಶೇಖರ್ ಆಜಾದ್. ಅಂತಹ ಮಗನನ್ನು ಈ ಧರೆಗೆ ತಂದ ಮಹಾನ್ ತಾಯಿ ಜಾಗರಣಾ ದೇವಿಯವರಿಗೆ ನಮಿಸುತ್ತಾ, ನನಗೆ ಒಂದು ಹನಿ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ ಎಂದು ಆಜಾದ್ ಹಿಂದ್ ಫೌಜ್ ಕಟ್ಟುವ ಮೂಲಕ ಬ್ರಿಟಿಷ್ ಸೈನ್ಯವನ್ನು ಹೆಡೆಮುರಿ ಕಟ್ಟಿದ ಮಹಾನ್ ಸ್ವತಂತ್ರ ಸೇನಾನಿ ಸುಭಾಷ್ ಚಂದ್ರ ಬೋಸ್. ಅಂತಹ ಮಗನನ್ನು ಭಾರತ ಮಾತೆಯ ಮಡಿಲಿಗೆ ಹಾಕಿದ ತಾಯಿ ತಾರಾದೇವಿ ಅವರಿಗೆ ನಮಿಸುತ್ತಾ, ಹೀಗೆ ಅನೇಕರ ತ್ಯಾಗ ಬಲಿದಾನ ಬಲಿದಾನಗಳ ಮೂಲಕ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಲಭಿಸಿದ ಸ್ವರಾಜ್ಯದ ಸವಿನೆನಪಿಗಾಗಿ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನವನ್ನು ಆಚರಿಸುತ್ತಿದ್ದೇವೆ. ಆದದ್ದೆಲ್ಲವೂ ಆಗಿ ಹೋಯಿತು, ಮುಂದೆ ಆಗಬೇಕಾದದ್ದು ಏನು ಅದನ್ನು ನಾವು ಯೋಚಿಸಬೇಕಿದೆ. ತಮ್ಮೆಲ್ಲ ಶಕ್ತಿ, ಸಾಹಸ, ಪ್ರತಿಭೆ, ಕೊನೆಗೆ ದೇಹವನ್ನು ದೇಶಕ್ಕಾಗಿ ಬಲಿದಾನ ಮಾಡಿದ ಆ ಸ್ವತಂತ್ರ ಹೋರಾಟಗಾರರ ತ್ಯಾಗ, ಆದರ್ಶ, ಅವರ ಕಲ್ಪನೆಗಳು ನಮ್ಮದಾಗಬೇಕಿದೆ. ಭಾರತೀಯ ಸಂಸ್ಕೃತಿಯ ತಿರುಳನ್ನು ಭಾರತದ ಜನಮಾನಸದಲ್ಲಿ ಭದ್ರವಾಗಿ ಬಿತ್ತಿದಂತಹ ಆ ವ್ಯಕ್ತಿ ಶಕ್ತಿಗಳಿದ್ದಾರಲ್ಲ, ರಾಮಕೃಷ್ಣ ಪರಮಹಂಸರು, ಸ್ವಾಮಿ ರಾಮತೀರ್ಥರು, ರಮಣ ಮಹರ್ಷಿಗಳು, ಅವರ ಕಲ್ಪನೆಗಳು ನಮ್ಮಲ್ಲಿ ಮೂಡಬೇಕಿದೆ, ನಮ್ಮಲ್ಲಿ ಮೂಡಬೇಕಿದೆ. ಹಿಂದುವಿನ ಆಂತರ್ಯದಲ್ಲಿ ಅಡಗಿದ್ದ ತತ್ವವನ್ನು, ಶಕ್ತಿಯನ್ನು ಬಡಿದೆಬ್ಬಿಸಿದ ಸ್ವಾಮಿ ವಿವೇಕಾನಂದರು ಅವರ ಕಲ್ಪನೆಗಳು ಭವಿಷ್ಯದ ಪ್ರಜೆಗಳಾದ ನಮ್ಮಲ್ಲಿ ಮೂಡಬೇಕಿದೆ. ಸಾಮಾಜಿಕ ಸುಧಾರಣಾ ಅಗ್ರಗಣ್ಯರಾದ ರಾಜಾರಾಮ್ ಮೋಹನ್ ರಾಯ್, ಕೇಶವಚಂದ್ರ ಸೇನ, ಮಹದೇವ ಗೋವಿಂದ ರಾನಡೆ, ಈಶ್ವರಚಂದ್ರ ವಿದ್ಯಾಸಾಗರ ಇವರ ಆಲೋಚನೆಗಳು, ಇವರ ಮನಸ್ಸಿನಲ್ಲಿದ್ದಂತಹ ಆ ಭವ್ಯ ಭಾರತದ ಚಿತ್ರಗಳು ನಮ್ಮ ಮನಪಟಲದಲ್ಲಿ ಮುದ್ರಿತವಾಗಬೇಕಿದೆ. ದಯಾನಂದ ಸರಸ್ವತಿ, ಮಹಾತ್ಮ ಫುಲೆ ಮಹಾತ್ಮ ಫುಲೆ, ನಾರಾಯಣ ಗುರುಗಳು ನಾರಾಯಣ ಗುರುಗಳು ಇಂತಹ ಸಾಮಾಜಿಕ ಧಾರ್ಮಿಕ ನಾಯಕರು ಈ ದೇಶದ ಬಗ್ಗೆ ಕಟ್ಟಿಕೊಂಡಿದ್ದಂತಹ ಆ ಭವ್ಯ ಕನಸುಗಳಿವೆಯಲ್ಲ ಕನಸುಗಳಿವೆಯಲ್ಲ ಆ ದಾರಿಯಲ್ಲಿ ನಾವು ನಡೆಯಬೇಕಿದೆ. ಸಾವರ್ಕರ್, ಭಗತ್ ಸಿಂಗ್, ಚಂದ್ರಶೇಖರ್ ಆಜಾದ್, ಸುಭಾಷ್ ಚಂದ್ರ ಬೋಸ್ ಇಂತಹ ಸಾವಿರಾರು ಕ್ರಾಂತಿಕಾರಿಗಳ ದೇಹತ್ಯಾಗದ ಹಿಂದಿನೇ ಹಿಂದಿನ ಪ್ರೇರಣೆ ನಮ್ಮನ್ನು ಉದ್ರೇಕಿಸಬೇಕಿದೆ, ನಮ್ಮದಾಗಬೇಕಿದೆ. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಎಂದು ಗರ್ಜಿಸಿದರಲ್ಲ ಆ ತಿಲಕ್, ಭಾರತ್ ಚೋಡೋ, ಭಾರತ ಬಿಟ್ಟು ತೊಲಗಿ ಎಂದು ಗುಡುಗಿದರಲ್ಲ ಆ ಮಹಾತ್ಮ ಗಾಂಧಿ, ಅವರ ದಿಗ್ದರ್ಶನಗಳು ನಮಗೆ ಮಾರ್ಗದರ್ಶನವಾಗಬೇಕಿದೆ. ಆ ಮೂಲಕ ದೇಶದ ಐಕ್ಯತೆಗೆ ಭಂಗ ತರುತ್ತಿರುವ ಆಂತರಿಕ ಕಲಹಗಳನ್ನು ನಾವು ಮೆಟ್ಟಿ ನಿಲ್ಲಬೇಕಿದೆ. ದೇಶವನ್ನು ಕಾಡುತ್ತಿರುವ ಭ್ರಷ್ಟಾಚಾರ, ದುಷ್ಟ ರಾಜಕಾರಣ, ಅರಾಜಕತೆ, ಜಾತೀಯತೆ ಇಂತಹ ಕಬಂಧ ಶಕ್ತಿಗಳಿಂದ ಭಾರತದ ಸ್ವರಾಜ್ಯವನ್ನು ರಕ್ಷಿಸುವ ದೃಢ ಪಣವನ್ನು ಭವ್ಯ ಭಾರತದ ಭವಿಷ್ಯದ ಪ್ರಜೆಗಳಾದ ನಾವು ತೊಡಬೇಕಿದೆ ಎಂದು ನನ್ನ ಸ್ಪಷ್ಟ ಅಭಿಪ್ರಾಯಗಳನ್ನು ಮಂಡಿಸುತ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್. ಧನ್ಯವಾದಗಳು.